Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಓಂ ಶನೀಶ್ವರಾಯ ನಮಃ, ಓಂ ಶ್ರೀ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಭವಿಷ್ಯವನ್ನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ ಕುಂಭರಾಶಿ ಬಗ್ಗೆ.
ಕುಂಭರಾಶಿಯವರೇ, ನಿಮ್ಮ ಜೀವನದ ಅತ್ಯಂತ ಮೌನವಾದ ಕ್ಷಣದಲ್ಲಿ ಯಾರಿಗೂ ಹೇಳಲಾಗದ ಅನೇಕ ಪ್ರಶ್ನೆಗಳನ್ನು ಹೊತ್ತುಕೊಂಡು ನೀವು ಒಳಗೊಳಗೆ ನಿಂತಿರುವಾಗಲೇ ವಿಧಿಯೇ ನಿಮ್ಮನ್ನು ಇಲ್ಲಿ ಕರೆದುಕೊಂಡು ಬಂದಿದೆ. ಇದು ಕೇವಲ ಒಂದು ವಿಡಿಯೋ ಅಲ್ಲ, ಇದು ನಿಮ್ಮ ಆತ್ಮಕ್ಕೆ ನೇರವಾಗಿ ಮಾತನಾಡುವ ಸಂದೇಶ. ಜನವರಿ ಮತ್ತು ಫೆಬ್ರವರಿ ನಡುವಿನ ಈ ಅವಧಿ ಸಾಮಾನ್ಯ ಸಮಯವಲ್ಲ. ಇದು ದಿನಗಳ ಬದಲಾವಣೆ ಮಾತ್ರವಲ್ಲ ಸ್ನೇಹಿತರೆ, ಇದು ನಿಮ್ಮ ಜೀವನದ ದಿಕ್ಕು ನಿಧಾನವಾಗಿ ಆದರೆ ಶಾಶ್ವತವಾಗಿ ತಿರು ತಿರುಗುವ ಸಮಯ. ನೀವು ಈ ಮಾತುಗಳನ್ನು ಕೇಳುವಾಗ ಮನಸ್ಸು ಒಮ್ಮೆ ನಿಶ್ಚಲವಾದಂತೆ, ಹೃದಯದಲ್ಲಿ ಏನೋ ಮೃದುವಾಗಿ ತಟ್ಟಿದಂತೆ ಅನುಭವವಾಗುತ್ತಿದ್ದರೆ ಅದೇ ಸಾಕ್ಷಿ. ವಿಧಿಯೇ ಈಗ ನಿಮ್ಮೊಂದಿಗೆ ಮಾತನಾಡುತ್ತಿದೆ. ಈ ಧ್ವನಿಯನ್ನು ಅರ್ಧದಲ್ಲೇ ಬಿಟ್ಟು ಹೋಗುವ ಮನಸ್ಸು ಬಂದರೂ ನಿಮ್ಮ ಆತ್ಮ ಅದಕ್ಕೆ ಒಪ್ಪುವುದಿಲ್ಲ. ಏಕೆಂದರೆ ಈ ಸಮಯ ನಿಮ್ಮ ಜೀವನದ ತಿರುವು. ಕುಂಭರಾಶಿಯವರೇ, ನೀವು ಸದಾ ಬೇರೆ ರೀತಿಯಲ್ಲಿ ಯೋಚಿಸಿದವರು, ಜನಸಾಮಾನ್ಯ ದಾರಿಯನ್ನು ಹಿಡಿಯದೆ ನಿಮಗೆ ದೃಷ್ಟಿಕೋನದಲ್ಲಿ ನಿಮ್ಮದೇ ದೃಷ್ಟಿಕೋನದಲ್ಲಿ ಬದುಕಲು ಪ್ರಯತ್ನಿಸಿದವರು. ನೀವು ನಿಮ್ಮೊಳಗೆ ಮಾನವೀಯತೆ ಇದೆ, ಬದಲಾವಣೆಯ ಕನಸು ಇದೆ, ಸಮಾಜಕ್ಕೆ ಏನಾದರೂ ಕೊಡಬೇಕು ಎಂಬ ಆಳವಾದ ಆಸೆ ಇದೆ. ಆದರೆ ಕಳೆದ ಕೆಲವು ಕಾಲದಲ್ಲಿ ಈ ಗುಣಗಳೇ ನಿಮಗೆ ನೋವು ತಂದಿದೆ. ನೀವು ಒಳ್ಳೆಯದನ್ನು ಯೋಚಿಸಿದರೂ ನಿಮ್ಮ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳದವರು ನಿಮ್ಮನ್ನು ತಿರಸ್ಕರಿಸಿದ್ದಾರೆ. ನೀವು ನಂಬಿದವರು ನಿಮ್ಮ ದೃಷ್ಟಿಯನ್ನು ತಮಾಷೆಯಾಗಿ ನೋಡಿದ್ದಾರೆ. ನಿಮ್ಮ ವಿಭಿನ್ನ ಚಿಂತನೆಗಳು ಒಂಟಿತನವನ್ನು ತಂದಿದೆ. ನೀವು ಜನರ ನಡುವೆ ಇದ್ದರೂ ಒಳಗೊಳಗೆ ಒಂಟಿಯಾಗಿದ್ದ ಕ್ಷಣಗಳು ಹೆಚ್ಚಾಗಿವೆ. ಯಾಕೆ ನಾನಿಷ್ಟು ವಿಭಿನ್ನವಾಗಿದ್ದೇನೆ, ಯಾಕೆ ನನ್ನ ದಾರಿ ಇಷ್ಟು ಕಠಿಣವಾಗಿದೆ ಎಂಬ ಪ್ರಶ್ನೆಗಳು ನಿಮ್ಮನ್ನು ಮೌನವಾಗಿ ಕಾಡಿದೆ. ಆದರೆ ಈ ಎಲ್ಲವೂ ಕಾರಣವಿಲ್ಲದೆ ನಡೆದಿಲ್ಲ. ಆ ಮಾತುಗಳು ಯಾದೃಕ್ ಅಂದರೆ ಆ ಮಾತುಗಳು ಜನವರಿ ತಿಂಗಳ ಆರಂಭ ಆತ್ಮಿಕ ಅತ್ಯಂತ ಮಹತ್ವದ ಕಾಲ. ಹೊಸ ವರ್ಷದ ಮೊದಲ ಉಸಿ ಅಂದರೆ ಉಸಿರಿನಲ್ಲೇ ಹಳೆಯ ಕರ್ಮಗಳ ಶುದ್ಧೀಕರಣ ಆರಂಭವಾಗುತ್ತದೆ. ಸಂಕಷ್ಟಿ ಚತುರ್ಥಿಯ ದಿನ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಒಂದು ಆಳವಾದ ಅಂದರೆ ಮೌನ ಬದಲಾವಣೆ ಆರಂಭವಾಗುತ್ತದೆ. ಇದು ಹೊರಗೆ ದೊಡ್ಡ ಘಟನೆಗಳಾಗಿ ಕಾಣಿಸದಿರಬಹುದು, ಆದರೆ ನಿಮ್ಮ ಒಳಗಿನ ದೃಷ್ಟಿಕೋನದಲ್ಲಿ ಸ್ಪಷ್ಟ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ನೀವು ನಿಮ್ಮನ್ನೇ ಅನುಮಾನಿಸುವ ಮನಸ್ಥಿತಿಯಿಂದ ನಿಧಾನವಾಗಿ ಹೊರಬರಲು ಆರಂಭಿಸುತ್ತೀರಿ. ನಿಮ್ಮ ವಿಭಿನ್ನತೆ ನಿಮ್ಮ ಶಾಪವಲ್ಲ, ನಿಮ್ಮ ಶಕ್ತಿ ಎಂಬ ಅರಿವು ಒಳಗೊಳಗೆ ಮೂಡಲು ಆರಂಭವಾಗುತ್ತದೆ. ಇದು ಗಣಪತಿಯ ಕೃಪೆಯಿಂದ ಆರಂಭವಾಗುವ ಅಡ್ಡಿ ನಿವಾರಣೆಯ ಸಮಯ.
ನಿಮ್ಮ ದಾರಿಯಲ್ಲಿ ಕಾಣದಂತೆ ಅಡ್ಡಿಯಾಗಿದ್ದ ಶಕ್ತಿಗಳು ನಿಧಾನವಾಗಿ ಕರಗುತ್ತವೆ. ಈ ಅವಧಿ ಕರ್ಮಶುದ್ಧೀಕರಣ ಮತ್ತು ಆತ್ಮೀಯ ಜಾಗೃತಿಯ ನಡುವಿನ ಅಪರೂಪದ ಸೇತುವೆ. ಶಿವತತ್ವ ಈ ಸಮಯದಲ್ಲಿ ಅತ್ಯಂತ ಮೌನವಾಗಿ ಕಾರ್ಯ ಕಾರ್ಯನಿರ್ವಹಿಸುತ್ತಿದೆ. ಶಿವನು ನಿಮ್ಮ ಜೀವನದಲ್ಲಿ ಸದ್ದು ಮಾಡುವುದಿಲ್ಲ. ಅವನು ಶಬ್ದವಿಲ್ಲದೆ ಆದರೆ ಗಟ್ಟಿಯಾಗಿ ನಿಮ್ಮ ಜೀವನದ ಹಳೆಯ ಪದರಗಳನ್ನು ತೆಗೆದುಹಾಕುತ್ತಾನೆ. ಸ್ನೇಹಿತರೆ, ನೀವು ಹಿಂದೆ ಅನುಭವಿಸಿದ ವಿಳಂಬಗಳು, ನಿಮ್ಮ ಆಲೋಚನೆಗಳಿಗೆ ಬಂದ ತಿರಸ್ಕಾರಗಳು, ನಿಮ್ಮ ಕನಸುಗಳಿಗೆ ಬಂದ ಅಡ್ಡಿಗಳು ಶನಿಯ ಪಾಠಗಳಾಗಿದ್ದವು. ಶನಿ ಕುಂಭರಾಶಿಯ ಅಧಿಪತಿಗಳಲ್ಲಿ ಒಬ್ಬನಾಗಿ ಕರ್ಮ ಮತ್ತು ನ್ಯಾಯದ ಸಂಕೇತ. ಶನಿ ಎಂದರೆ ಶಿಕ್ಷೆಯಲ್ಲ, ಶೋಧನೆ. ನಿಮ್ಮ ಆಲೋಚನೆಗಳನ್ನು ಗಟ್ಟಿಗೊಳಿಸಲು, ನಿಮ್ಮ ಸಹನೆಯನ್ನು ಆಳಕ್ಕೆ ಇಳಿಸಲು, ನಿಮ್ಮ ಆತ್ಮಸತ್ಯವನ್ನು ಸ್ಪಷ್ಟಗೊಳಿಸಲು ಈ ಪಾಠಗಳು ಅಗತ್ಯವಿದೆ. ಗುರುವಿನ ಪ್ರಭಾವ ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಅರ್ಥಗಳನ್ನು ತರುತ್ತದೆ ಸ್ನೇಹಿತರೆ. ಗುರು ಎಂದರೆ ಮಾರ್ಗದರ್ಶನ ಮತ್ತು ವಿಸ್ತರಣೆ. ಜನವರಿ ಆರು ನಂತರ ನಿಮ್ಮ ಜೀವನದಲ್ಲಿ ನೀವು ಕೇಳುವ ಮಾತುಗಳು, ಓದುವ ವಿಷಯಗಳು, ಕಾಣುವ ಘಟನೆಗಳು ಎಲ್ಲವೂ ನಿಮಗೆ ಹೊಸ ಅರ್ಥ ನೀಡಲು ಆರಂಭಿಸುತ್ತವೆ. ನೀವು ಹಿಂದೆ ಗೊಂದಲದಿಂದ ಮುಂದೂಡಿದ ನಿರ್ಧಾರಗಳ ಬಗ್ಗೆ ಸ್ಪಷ್ಟತೆ ಬರುತ್ತದೆ. ನೀವು ನಂಬಿದ ದಾರಿಯೇ ಸರಿಯಾದದ್ದು ಎಂಬ ದೃಢತೆ ನಿಧಾನವಾಗಿ ಮೂಡುತ್ತದೆ ಎಂಬುದನ್ನು ನಿಮ್ಮ ಹೃದಯಕ್ಕೆ ಮತ್ತೆ ಮತ್ತೆ ನೆನಪಿಸಿಕೊಳ್ಳಿ. ಇದು ನಿಮ್ಮನ್ನು ದಿಕ್ಕು ತಪ್ಪಿಸಲ್ಲ, ನಿಮ್ಮ ನಿಜವಾದ ದಿಕ್ಕನ್ನು ತೋರಿಸಲು. ಸೂರ್ಯ ನಿಮ್ಮ ಆತ್ಮ ಮತ್ತು ಗೌರವದ ಸಂಕೇತ. ಈ ಅವಧಿಯಲ್ಲಿ ನಿಮ್ಮ ಸ್ವಾಭಿಮಾನವನ್ನು ಪರೀಕ್ಷಿಸುವ ಸಂದರ್ಭಗಳು ಬರುತ್ತವೆ. ನೀವು ನಿಮ್ಮ ಮೌಲ್ಯವನ್ನು ಇತರರ ಒಪ್ಪಿಗೆಯ ಮೇಲೆ ಇಟ್ಟಿದ್ದೀರಾ ಎಂಬ ಪ್ರಶ್ನೆ ಎದುರಾಗುತ್ತದೆ. ಆದರೆ ಇದೇ ಸಮಯದಲ್ಲಿ ನಿಮ್ಮ ಒಳಗಿನ ಆತ್ಮಬಲ ಜಾಗೃತಗೊಳ್ಳುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನೀವು ಹಿಂದೆ ಅನುಭವಿಸಿದ ಅಸ್ಪಷ್ಟತೆ ನಿಧಾನವಾಗಿ ಕಡಿಮೆಯಾಗುತ್ತದೆ. ಜನವರಿ ಅಂತ್ಯದ ವೇಳೆಗೆ ನಿಮ್ಮ ವಿಶಿಷ್ಟ ಆಲೋಚನೆಗಳಿಗೆ ಗಮನ ಸಿಗಲು ಆರಂಭಿಸುತ್ತದೆ. ಈಗ ಫೆಬ್ರವರಿ ಆರಂಭದಿಂದ ನಿಮ್ಮ ಮಾತಿಗೆ ತೂಕ ಬರುತ್ತಿದೆ. ನಿಮ್ಮ ದೃಷ್ಟಿಯಲ್ಲಿ ಇತರರು ಗೌರವಿಸಲು ಪ್ರಾರಂಭಿಸುತ್ತಾರೆ. ಚಂದ್ರನು ನಿಮ್ಮ ಮನಸ್ಸಿಗೆ ಮನಸ್ಸಿನ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತಾನೆ. ಕುಂಭರಾಶಿಯವರ ಮನಸ್ಸು ಸದಾ ಭವಿಷ್ಯದತ್ತ ಓಡುವ ಸ್ವಭಾವದ್ದು. ಈ ಅವಧಿಯಲ್ಲಿ ನಿಮ್ಮ ಭಾವನೆಗಳು ಕೆಲವೊಮ್ಮೆ ಅತಿಯಾದ ಯೋಚನೆಯ ರೂಪದಲ್ಲಿ, ಕೆಲವೊಮ್ಮೆ ಅಸಹಜ ಮೌನದ ರೂಪದಲ್ಲಿ ಕಾಣಿಸಬಹುದು. ಇದು ಸಹಜ. ಇದು ಮನಸ್ಸಿನ ಪುನರ್ ಪುನರ್ ಸಮತೋಲನ. ನೀವು ಬಹಳ ದಿನಗಳಿಂದ ನಿಮ್ಮ ಭಾವನೆಗಳನ್ನು ಬೌದ್ಧಿಕತೆಯ ಹಿಂದೆ ಮರೆಹಾಕಿದ್ದೀರಿ. ಈಗ ಅವುಗಳನ್ನು ಸ್ಪಷ್ಟ ಕೇಳಿಕೊಳ್ಳುವ ಸಮಯ. ಮಹಾಶಿವರಾತ್ರಿ ಈ ಅವಧಿಯ ಅಂತ್ಯವಲ್ಲ, ಅದು ಮಹಾ ಪರಿವರ್ತನೆಯ ಶಿಖರ. ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತಾರು ಈ ದಿನ ನಿಮ್ಮ ಜೀವನದಲ್ಲಿ ಒಂದು ಆಳವಾದ ಬದಲಾವಣೆ ಸಂಭವಿಸುತ್ತದೆ ಸ್ನೇಹಿತರೆ. ನಿಮ್ಮ ಒಳಗಿನ ಹಳೆಯ ನೋವು, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳದ ಬೇಸರ, ನಿಮ್ಮ ವಿಭಿನ್ನತೆಯ ಬಗ್ಗೆ ಇದ್ದ ಸಂಶಯ ಎಲ್ಲವೂ ಶಿವನ ಕೃಪೆಯಿಂದ ಭಸ್ಮವಾಗಲು ಆರಂಭಿಸುತ್ತದೆ. ಶಿವನು ಮೌನ ರಕ್ಷಕ. ಅವನು ನಿಮ್ಮ ದಾರಿಯನ್ನು ಬದಲಾಯಿಸುವುದಿಲ್ಲ, ಆದರೆ ನಿಮ್ಮ ದಾರಿಯ ಮೇಲಿನ ಭಯವನ್ನು ಕತ್ತರಿಸುತ್ತಾನೆ. ಈ ದಿನದ ನಂತರ ನೀವು ನಿಮ್ಮ ದಾರಿಯಲ್ಲಿ ಹೆಚ್ಚು ಧೈರ್ಯದಿಂದ ನಡೆಯಲು ಆರಂಭಿಸುತ್ತೀರಿ. ಆರ್ಥಿಕವಾಗಿ ಈ ಅವಧಿ ನಿಮಗೆ ಜಾಗೃತ.
ಹೊಗೆ ಅಂದರೆ ಜಾಗೃತಗೊಳಿಸುತ್ತದೆ, ಹೊಸ ಅವಕಾಶಗಳ ಸೂಚನೆ ನೀಡುತ್ತದೆ. ಜನವರಿ ಮೊದಲಾರ್ಧದಲ್ಲಿ ಹಣದ ವಿಷಯದಲ್ಲಿ ಸ್ವಲ್ಪ ಅಸ್ಥಿರತೆ ಇರಬಹುದು, ಆದರೆ ಇದು ನಿಮ್ಮನ್ನು ಹೊಸ ರೀತಿಯಲ್ಲಿ ಯೋಚಿಸಲು ಪ್ರೇರೇಪಿಸುತ್ತದೆ. ಫೆಬ್ರವರಿ ಆರಂಭದಿಂದ ನಿಧಾನವಾಗಿ ಸ್ಥಿರತೆ ಮತ್ತು ಹೊಸ ದಾರಿಗಳು ಕಾಣಿಸಿಕೊಳ್ಳುತ್ತವೆ. ನೀವು ಈ ಅವಧಿಯಲ್ಲಿ ತೆಗೆದುಕೊಳ್ಳುವ ಹಣಕಾಸಿನ ನಿರ್ಧಾರಗಳು ಮುಂದಿನ ವರ್ಷಗಳಿಗೆ ದಿಕ್ಕು ನೀಡುತ್ತದೆ. ಈ ಸಮಯ ನಿಮ್ಮ ಜೀವನದ ತಿರುವು ಎಂಬುದನ್ನು ಮರೆಯಬೇಡಿ. ಸಂಬಂಧಗಳ ವಿಷಯದಲ್ಲಿ ಸತ್ಯ ಮತ್ತು ಗೌರವ ಸ್ಪಷ್ಟವಾಗುವ ಕಾಲವಿದು. ನೀವು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದವರ ನಡುವೆ ಉಳಿಯದಿ ಉಳಿದಿದ್ದರೆ ಈಗ ಬಂಧನಗಳು ನಿಧಾನವಾಗಿ ಸಡಿಲಗೊಳ್ಳುತ್ತವೆ. ಕೆಲವು ಸಂಬಂಧಗಳು ದೂರವಾಗಬಹುದು, ಆದರೆ ಅವು ನಷ್ಟವಲ್ಲ, ಅವು ನಿಮ್ಮ ಆತ್ಮದ ಬೆಳವಣಿಗೆಗೆ ಅಗತ್ಯವಾದ ಮುಕ್ತತೆ. ಶಿವನು ನಿಮ್ಮ ಜೀವನದಿಂದ ನಿಮ್ಮ ಶಕ್ತಿಯನ್ನು ಕುಗ್ಗಿ ಕುಗ್ಗಿಸುವ ಬಂಧಗಳನ್ನು ತೆಗೆದುಹಾಕುತ್ತಿದ್ದಾನೆ. ಫೆಬ್ರವರಿ ನಂತರ ನಿಮ್ಮ ಜೀವನಕ್ಕೆ ಬರುವವರು ನಿಮ್ಮ ದೃಷ್ಟಿಯನ್ನು ಗೌರವಿಸುವವರಾಗಿರುತ್ತಾರೆ. ಈ ಮಾತುಗಳನ್ನು ನಿರ್ಲಕ್ಷಿಸಬೇಡಿ, ಇವು ನಿಮ್ಮ ಭವಿಷ್ಯಕ್ಕೆ ದಿಕ್ಸೂಚಿ. ಈ ಅವಧಿಯಲ್ಲಿ ನೀವು ಮಾಡುವ ಪ್ರತಿಯೊಂದು ನಿರ್ಧಾರವೂ ನಿಮ್ಮ ಮುಂದಿನ ದಾರಿಯನ್ನು ರೂಪಿಸುತ್ತದೆ. ಬೆಳಗಿನ ಜಾವದಲ್ಲಿ ಶಿವನ ನಾಮಸ್ಮರಣೆ ಮಾಡಿ, ಒಂದು ದೀಪವನ್ನು ಹಚ್ಚಿ, ನೀವು ಒಳಗಿನಿಂದ ಗೊಂದಲವನ್ನು ಬೆಳಗಿಸಿ ಅಂದರೆ ಬೆಳಕಿಗೆ ಒಪ್ಪಿಸಿ. ಸೋಮವಾರಗಳಂದು ಸಾಧ್ಯವಾದಲ್ಲಿ ನೀರು ಅಥವಾ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಇದು ಶನಿಯ ಕಠಿಣತೆಯನ್ನು ಮೃದುವಾಗಿಸಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಶಿವಮಂತ್ರಗಳನ್ನು ಜಪಿಸುವಾಗ ಪದಗಳಿಗಿಂತ ನಿಮ್ಮ ಭಾವ ಮುಖ್ಯ. ನಿಮ್ಮ ಪ್ರಶ್ನೆಗಳು, ನಿಮ್ಮ ಕನಸುಗಳು, ನಿಮ್ಮ ಕೃತಜ್ಞತೆ ಎಲ್ಲವನ್ನು ಅದರ ಅವರ ಮುಂದೆ ಇಡಿ. ದಾನ ಎಂದರೆ ದೊಡ್ಡ ಮೊತ್ತವಲ್ಲ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸಮಾಜದ ಒಳ್ಳೆಯದಕ್ಕಾಗಿ ಕೈ ಜೋಡಿಸುವ ಮನಸ್ಸು ಸಾಕು. ಇದು ಶನಿಯ ನ್ಯಾಯವನ್ನು ಸಂತೃಪ್ತಿಗೊಳಿಸುತ್ತದೆ. ಶಿಸ್ತು, ಸತ್ಯ ಮತ್ತು ಮಾನವೀಯತೆ ಈ ಅವಧಿಯಲ್ಲಿ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿಗಳು. ಕುಂಭರಾಶಿಯವರೇ, ನೀವು ಒಂಟಿಯಲ್ಲ. ನಿಮ್ಮ ಪ್ರತಿಯೊಂದು ಮೌನ ಪ್ರಶ್ನೆಯನ್ನು ವಿಧಿ ಕೇಳಿದೆ. ನಿಮ್ಮ ನೋವಿಗೂ ಕಾರಣವಿತ್ತು. ಅದು ನಿಮ್ಮನ್ನು ಇಲ್ಲಿಯೇ ತರು ಇಲ್ಲಿಗೆ ತರುವುದಕ್ಕಾಗಿ. ಈ ಅವಧಿ ನಿಮ್ಮ ಜೀವನಕ್ಕಾಗಿ. ಶಿವನು ನಿಮ್ಮ ದಾರಿಯನ್ನು ಬದಲಾಯಿಸುತ್ತಿದ್ದಾನೆ. ನೀವೀಗ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದಿದ್ದರೂ ನಂಬಿಕೆ ಇಡಿ. ಮಹಾಶಿವರಾತ್ರಿಯ ನಂತರ ನೀವು ಹಿಂದಕ್ಕೆ ತಿರುಗಿ ನೋಡಿದಾಗ ಈ ದಿನಗಳು ಅಂದರೆ ನಿಮ್ಮ ಜೀವನದ ಹೊಸ ಅಧ್ಯಾಯದ ಆರಂಭ ಎಂದು ಕರೆಯುತ್ತೀರಿ. ಶಿವನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ ಸ್ನೇಹಿತರೆ. ನಿಮ್ಮ ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಧೈರ್ಯ, ಜೀವನಕ್ಕೆ ಸ್ಪಷ್ಟತೆ ದೊರಕಲಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಯು ಲ ಲಕ್ಷ ಅಂದರೆ ಲಕ್ಷಿತವಾಗಿರಲಿ. ನಿಮ್ಮ ದಾರಿ ಬೆಳಕಿನಿಂದ ತುಂಬಿರಲಿ. ಹರ ಹರ ಮಹಾದೇವ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನೋಡಿದ್ರಲ್ಲ ಶಿವರಾತ್ರಿ ನಂತರ ಯಾವೆಲ್ಲ ಶುಭ ಫಲಗಳಿದೆ ಅಂತ. ನೀವು ಶಿವರಾತ್ರಿಯ ನಂತರ ಒಳ್ಳೆ ಶುಭ ಫಲಗಳನ್ನು ಅನುಭವಿಸುತ್ತೀರಾ ಸ್ನೇಹಿತರೆ. ಹಾಗಾಗಿ ಇದು ಶಿವರಾತ್ರಿಯ ರಾಶಿ ಭವಿಷ್ಯ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಕುಂಭರಾಶಿಯವರಿಗೆ ಅಡ್ವಾನ್ಸ್ ಆಗಿ ಶಿವರಾತ್ರಿಯ ಶುಭಾಶಯಗಳು ಸ್ನೇಹಿತರೆ. ಪ್ರತಿಯೊಬ್ಬರು ಶಿವನ ಧ್ಯಾನ ಮಾಡಿ, ಖಂಡಿತ ಶಿವ ನಿಮಗೆ ಒಲಿದೇ ಒಲಿತಾನೆ, ಖಂಡಿತ ಒಳ್ಳೆಯದಾಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ನಮ್ಮ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಎಲ್ಲ ರಾಶಿ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಹೊಸದಾಗಿ ನೋಡೋರು ನಿಮ್ಮ ಹೆಸರು ಮೆನ್ಷನ್ ಮಾಡಿದ್ರೆ ಆ ರಾಶಿ ಬಗ್ಗೆ ನಿಮ್ಮ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಮೆಂಟ್ ಮಾಡಿ, ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ, ಖಂಡಿತ ಮರಿಬೇಡಿ ಸ್ನೇಹಿತರೆ. ಇದು ಕುಂಭರಾಶಿಯವರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ವಿಷಯ ತಿಳಿಯಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶ ನಮ್ಮದು. ಪ್ರತಿಯೊಬ್ಬರೂ ಕೂಡ ಶಿವನ ಕೃಪೆಗೆ ಪಾತ್ರರಾಗಲಿ, ಶಿವ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ನಾನು ಕೂಡ ಬೇಡ್ಕೊಡ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳಿತಾಗಲಿ.